ನಮ್ಮ ಪಾಪವನ್ನು ಪರಿಹಾರ ಮಾಡಲಿ. ವ್ಯಾಸರಾಜರ ಪಾದದ ಮೃತ್ತಿಕ ದರ್ಶನ ಮಾಡಿದರೆ ಸಾಕು, ಪಿಶಾಚಿಗಳೆಲ್ಲ ಓಡಿ ಹೋಗ್ತಾವಂತ. ಮೃತ್ತಿಕ ವೃಂದಾವನ ದರ್ಶನ ಮಾಡಿದರೆ ಪಿಶಾಚಿಗಳು ಓಡೋದೇನು ಹೇಳಬೇಕು? ವ್ಯಾಸರಾಜರ ಮೃತ್ತಿಕಾ ದರ್ಶನದಿಂದ ಪಿಶಾಚಿಗಳು ಓಡಿ ಹೋಗ್ತದೆ. ರಾಯರ ಚರಿತ್ರೆಯಲ್ಲೂ ಹಾಗೇ ಬರ್ತದೆ. ರಾಘವೇಂದ್ರ ಸ್ವಾಮಿಗಳ ಹತ್ತಿರ ವ್ಯಾಸರಾಜರೇ ರಾಯರಾದರು ಮುಂದೆ. ವ್ಯಾಸರಾಜರ ಪ್ರಭಾವ ಅಲ್ಲಿಯೂ ನೋಡ್ತೇವೆ. ರಾಯರ ಹತ್ತಿರ ಒಬ್ಬ ಸಣ್ಣ ವಯಸ್ಸಿನ ಶಿಷ್ಯ ಬಂದಂತೆ. ತಂದೆ ತಾಯಿಗಳು ಅವರು ಬಡವರು, ಸಣ್ಣ ಹುಡುಗ, ಅವನಿಗೆ ವಿದ್ಯೆ ಹತ್ತಲಿಲ್ಲ. ರಾಯರ ಸೇವೆನಾದರೂ ಮಾಡಿಕೊಂಡು ಉದ್ಧಾರ ಆಗಲಿ ಅಂತ ತಂದು ಬಿಟ್ಟರು. ಹಾಗೆ ಏನು ಕೊಡಬೇಕು ಸಣ್ಣ ಹುಡುಗ, ಅವನಿಗೇನು ಸೇವೆ ಕೊಡಬೇಕು ಸಣ್ಣ ಹುಡುಗ? ಅದಕ್ಕಿಷ್ಟು ಹೇಳಿದ್ರಂತೆ ರಾಯರು, ನಾನು ಆಚೆ ಈಚೆ ಹೋಗಿ ಬಂದಾಗ ಒಳಗೆ ಬರುವಾಗ ನನ್ನ ಕಾಲಿಗೆ ನೀರು ಹಾಕು ಅಂತ ಕೆಲಸ ಕೊಟ್ಟರು. ಒಂದು ತಂಬಿಗೆ ನೀರು ತಗೋ, ನನ್ನ ಪಾದಕ್ಕೆ ಹಾಕು, ನಾನು ಒಳಗೆ ಬರ್ತೇನೆ. ಹೊರಗೆ ಹೋದರೆ ಸಂಚಾರ ಮಾಡಿ ಒಳಗೆ ಬರುವಾಗ ಪಾದಕ್ಕೆ ನೀರು ಹಾಕ್ಕೊಂಡು ಬರಬೇಕು, ಹಾಗೆ ಮನೆಗೆಲ್ಲೆಲ್ಲ ಓಡಾಡಬಾರ್ದು, ಅಶುದ್ಧಿ ಆಗ್ತದೆ. ಅದರಿಂದ ರಾಯರು ಹೇಳಿದ್ರಂತೆ, ಎಲ್ಲಾದರೂ ಹೋಗಿ ಬಂದ ಕೂಡಲೇ ನೀನು ಪಾದಕ್ಕೆ ನೀರು ಹಾಕು. ಅಷ್ಟೇ ಕೆಲಸ ಮಾಡಿಕೊಂಡಿದ್ದ. ಅದೇ ಮಾಡಿ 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 ತಾರುಣ್ಯಕ್ಕೆ ಬಂದ, ಯುವಕನಾದ. ಅವರ ಅಪ್ಪ ಅಮ್ಮ ಇವನಿಗೊಂದು ಕನ್ಯಾ ನೋಡಿದರು. ಮದುವೆ ಅಂತೂ ಮಾಡಬೇಕಲ್ಲ, ವಿದ್ಯೆ ಇಲ್ದಿದ್ರೇನು, ಮದುವೆ ಮಾಡೋಣ ಅಂತ ಒಂದು ಕನ್ಯಾ ನೋಡಿದರು. ಯಾರ ಹತ್ರ ಹೇಳಿ ಕಳಿಸಿದ್ರಂತೆ, ಒಂದು ಕನ್ಯಾ ನೋಡಿದ್ದೀವಿ, ಮದುವೆ ಮಾಡ್ತೀವಿ, ರಾಯರ ಹತ್ರ ಗುರುಗಳ ಹತ್ರ 2 ದಿವಸ ರಜೆ ಕೇಳಿ ಬಾ ಅಂತ. ಅವ್ರು ಹೇಳಿದರು. ಹುಡುಗ ಹೋಗಿ ತರುಣ ಹೋಗಿ ಕೇಳಿದ್ನಂತೆ, ಅಪ್ಪ ಅಮ್ಮ ಮದುವೆ ಮಾಡ್ತಾರಂತೆ ಗುರುಗಳೇ, ಒಂದು 2 ದಿನ ರಜೆ ಬೇಕಾಗಿತ್ತು ಅಂದರು. ರಾಯರು ಹೇಳಿದ್ರಂತೆ, 2 ದಿನ ಅಲ್ಲ, ಒಂದು ವಾರ ರಜೆ ಕೊಡ್ತೀನಿ ಹೋಗು ಅಂದರು ಅವರು. ಮದುವೆ ಮಾಡ್ಕೊಳ್ಳಿಕ್ಕೆ ಹೋಗ್ತಿದ್ದಿ, 2 ದಿನ ಹೇಗೆ ಸಾಕಾಗ್ತದೆ, ಒಂದು ವಾರ ರಜೆ ಕೊಡ್ತೀನಿ ಹೋಗು. ಸಂತೋಷ ಆಯಿತು, ಹೊರಟ. ಒಂದೆರಡು ಹೆಜ್ಜೆ ಬಂದ ಕೂಡಲೇ ರಾಯರು ಕರೆದ್ರಂತೆ, ಅಲ್ಲೋ ಮದುವೆಗೆ ಹೋಗ್ತಾ ಇದ್ದಿ, ಒಂದಿಷ್ಟು ಹಣಕಾಸು ಬೇಡವೆ, ದುಡ್ಡು ಕೊಡ್ತೀನಿ ತೊಗೊಂಡು ಹೋಗು ಅಂದರು. ಮದುವೆ ಅಂದಮೇಲೆ ಖರ್ಚಿದ್ದೇ ಇರ್ತದೆ, ಬಂಧು ಬಳಗ ಬರ್ತಾರೆ, ಖರ್ಚಿರ್ತದೆ. ಇಲ್ಲ, ನಮ್ಮ ಅಪ್ಪ ಅಮ್ಮ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ ಅಂತ ಇವನು. ಇರಲಿ, ನಿಂದೊಂದಿಷ್ಟು ಕೊಡಬೇಕಲ್ಲ, ನಾನು ಕೊಡ್ತೇನೆ ತೊಗೊಂಡು ಹೋಗು. ಸಣ್ಣ ವಯಸ್ಸಿನಲ್ಲಿ ಬಂದು ಸೇರಿಕೊಂಡಿದ್ದೆ, ನಿನಗೇನು ಸಂಬಳ ಕೊಟ್ಟಿಲ್ಲ ನಾನು, ತಿಂಗಳ ತಿಂಗಳ ಏನೂ ಕೊಟ್ಟಿದ್ದಿಲ್ಲಂತೆ ರಾಯರು, ಏನೇನೋ ಖರ್ಚು ಮಾಡ್ಕೋತಾನೆ ಅಂತ ಹಾಗೇ ಇಟ್ಕೊಂಡಿದ್ರು. ಅವನು ಮದುವೆಗೆ ಹೋಗುವಾಗ ಅಷ್ಟೂ ದಿವಸದ್ದು ಸೇರಿಸಿ ಅವನಿಗೊಂದು ಮೊತ್ತ ಕೊಡೋಣ ಅಂತ ಯೋಚನೆ ಮಾಡಿದರು. ಹೇಳಿದರು, ಇವನು ಬೇಡ ಅಂದರೆ ಬೇಡ ಅಂತಾನೆ. ಗುರುಗಳೇ, ನಾನೇನು ಮಾಡಿ ನಿಮ್ಮ ಪಾದಕ್ಕೆ ನೀರು ಹಾಕಿದ್ದೀನಿ, ಪಾದಕ್ಕೆ ನೀರು ಹಾಕೋರು ತಾವೇ ಕಾಣಿಕೆ ಕೊಡ್ತಾರೆ, ಪಾದ ಪೂಜೆ ಮಾಡಿದವರು. ನಿಮ್ಮ ಪಾದಕ್ಕೆ ನೀರು ಹಾಕಿ ನಾನು ಇಸ್ಕೊಂಡು ಹೋದರೆ ಇದೇನು ನ್ಯಾಯ? ಪಾದ ಪೂಜೆ ಮಾಡಲಿಕ್ಕೆ ಇಷ್ಟು ಅಂತ ನಿಗದಿ ಮಾಡಿರ್ತಾರೆ ಎಷ್ಟೋ ಕಡೆ, ಇಷ್ಟು ಕೊಟ್ಟರೆ ಪಾದ ಪೂಜೆ ಅಂತ. ನಾನು ನಿಮ್ಮ ಪಾದಕ್ಕೆ ನೀರು ಹಾಕಿದ್ದಕ್ಕೆ ನನಗೆ ದಿನಕ್ಕೆ ಒಂದು ತಂಬಿಗೆ ಹಾಕಿದ್ದೀನಿ, ಒಂದು ತಂಬಿಗೆಗೆ ಇಷ್ಟು ಅಂತ ನಾನು ಮಾಡಿದರೆ ಎಷ್ಟು ಅಂತ ಸಂಪಾದನೆ ಮಾಡಿ. ಬೇಡ ಗುರುಗಳೇ, ನಿಮ್ಮ ಪಾದಕ್ಕೆ ನೀರು ಹಾಕಿದ್ದಕ್ಕೆ ಸಂಬಳ ತಗೊಳ್ಳೆ ನಾನು ಅಂತ ಅವನು. ಇಲ್ವೋ, ನಾನು ಏನೂ ಕೊಡದೆ ಹೋದರೆ ಏನಂದಾರು ನನ್ನನ್ನು, ಏನಾದರೂ ಕೊಡ್ತೀನಿ ತಗೋ, ನಿಮಗೆ ಅಷ್ಟು ನನಗೆ ಕೊಡಬೇಕು ಅಂತಿದ್ದರೆ ದಿನಾ ನಿಮ್ಮ ಪಾದಕ್ಕೆ ನೀರು ಹಾಕ್ತಾ ಇದ್ದೆ ಒಂದು ಜಾಗದಲ್ಲಿ, ಆ ನೀರು ಹರಿದು ಹರಿದು ಹೋಗಿ ಒಂದು ಕಡೆ ಕೆಸರಾಗಿತ್ತು, ಒಂದಿಷ್ಟು ಕೆಸರು ತೊಗೊಂಡು ಹೋಗ್ತೀನಿ, ಅನುಮತಿ ಕೊಡ್ರಿ ಅಂತ ಅಂದ.
ರಾಯರಂದರು, ಅಲ್ಲೋ ಇಷ್ಟು ವರ್ಷ ನನ್ನ ಸೇವೆ ಮಾಡಿದ್ದಕ್ಕೆ ನಿನಗೆ ಕೆಸರು ಕೊಟ್ಟು ಕಳಿಸಿದ್ರೆ ಏನಂದಾರು? ರಾಯರು ಒಂದಿಷ್ಟು ಮಣ್ಣು ಹಾಕಿ ಕಳಿಸಿದ್ರು ಅಂತಾರೆ ಅಷ್ಟೇನೆ. ಕೊನೆ ಮಣ್ಣು ಕೊಟ್ಟು ಕಳಿಸಿದ್ರು, ಮಣ್ಣು ಹಾಕಿದ್ರು ಬಾಯಿಗೆ ಅನ್ನೋ ಹಾಗೆ ಯಾವ ಅಪವಾದ ಬರ್ತದೋ, ಕೆಸರು ತೊಗೊಂಡು ಹೋಗಿ ಏನು ಮಾಡ್ತಿ? ಇಲ್ಲ ಗುರುಗಳೇ, ದಿನಾ ನೀರು ಹಾಕುವಾಗ ನೋಡ್ತಾ ಇದ್ದೆ, ಆ ಭೂಮಿ ಏನು ಪುಣ್ಯ ಮಾಡಿದೆಯೋ ಏನೋ, ನಿಮ್ಮ ಪಾದೋದಕ ಹೊತ್ತಿದೆಯಲ್ಲ ಅಂತ ಅದರ ಪುಣ್ಯ ಎಷ್ಟು ಅಂತ ಅನ್ಕೋತಾ ಇದ್ದೆ. ಆ ಪುಣ್ಯ ಮಾಡಿದ ಆ ಭೂಮಿಯನ್ನೇ ಒಂದು ಕೆಸರು ತೊಗೊಂಡು ಹೋಗ್ತೇನೆ. ಬಹಳ ಕೇಳಿದ್ದಕ್ಕೆ ಅದಕ್ಕೇನು ಧಾರಾಳ ತೊಗೊಂಡು ಹೋಗು ಅಂದರು. ಒಂದಿಷ್ಟು ಕೆಸರು ತೊಗೊಂಡು ಉಂಡೆ ಮಾಡಿ ಒಂದು ಹಿತ್ತಾಳೆ ಡಬ್ಬಿಯಲ್ಲಿ ಇಟ್ಕೊಂಡು ಬಂದಂತೆ ಹೊರಟ. ರಾತ್ರಿ ಆಯಿತು. ರಾತ್ರಿ ಆದಾಗ ಅವನ ಊರಿನ್ನು ಮುಂದಿನೂರು, ಹಿಂದಿನೂರಿಗೆ ರಾತ್ರಿ ಆಯಿತು. ಒಂದು ಕಡೆ ಒಬ್ಬರು ದೇಸಾಯರ ಮನೆ, ಹೊರಗಡೆ ಎರಡು ಕಟ್ಟೆ ಕಟ್ಟಿರ್ತಾರೆ, ಯಾರಾದರೂ ಬಂದರೆ ಕೂಡಲಿಕ್ಕೆ ಮಾಡಲಿಕ್ಕೆ ಹರಟೆಗೆ ಅಂತ ಕಟ್ಟಿರ್ತಾರೆ. ರಾತ್ರಿ ಆಗಿತ್ತು, ಬಾಗಿಲು ಹಾಕಿತ್ತು. ಇವನು ಯಾರನ್ನೂ ಎಬ್ಬಿಸಲಿಲ್ಲ, ಹೊರಗಡೆ ಕಟ್ಟೆಯಲ್ಲಿ ಮಲ್ಕೊಂಡ್ಬಿಟ್ಟ. ಆಯಾಸ ಆಗಿತ್ತು, ಮಲ್ಕೊಂಡ. ನಿದ್ದೆ ಹತ್ತಿತು. ಮಧ್ಯರಾತ್ರಿಗೆ ಯಾರೋ ಬಂದು ಎಬ್ಬಿಸ್ತಿದ್ದಾರಂತೆ, ಎದ್ದೇಳು ಎದ್ದೇಳು, ಯಾಕೆ ಇಲ್ಲಿ ಮಲ್ಕೊಂಡಿದ್ದೆ, ನಂಗೆ ತೊಂದರೆ ಆಗ್ತದೆ, ಏಳು ಏಳು ಅಂತ. ಎದ್ದು ನೋಡ್ತಾನೆ, ಬಾಗಿಲು ಹಾಕಿದೆ, ಒಳಗಡೆ ದೇಸಾಯಿ ಬಂದಿಲ್ಲ. ಈ ಕಡೆ ಯಾರೋ ಒಬ್ಬ ನಿಂತು ಏಳು ಅಂತಿದ್ದಾನೆ. ನೀ ಯಾರು ಅಂತ ಕೇಳಿದ್ನಂತೆ. ಹುಡುಗ ಕೇಳಿದೆ ಸಹಜವಾಗಿ, ನೀ ಯಾರು? ಆಗ ಹೇಳಿತು ಆ ಜೀವ, ನಾನು ಪಿಶಾಚಿ ಅಂತ. ನಾನು ಪಿಶಾಚಿ, ಈ ಮನೆ ಯಜಮಾನ ನನಗೇನೋ ದ್ರೋಹ ಮಾಡಿದ್ದಾನೆ, ಮಾಡಿದ್ದ, ಅದಕ್ಕೆ ನಾನು ಸತ್ತು ಪಿಶಾಚಿಯಾಗಿದ್ದೀನಿ. ಆ ಯಜಮಾನನ ಮಗನ ಬಲಿ ತಗೊಳ್ಳಿಕ್ಕೆ ಬಂದಿದ್ದೀನಿ. ನೀನು ಕಟ್ಟೆಯಲ್ಲಿ ಮಲಗಿದ್ದು ನನಗೆ ಒಳಗೆ ಹೋಗ್ಲಿಕ್ಕೆ ಅಡ್ಡಿ ಆಗ್ತಾ ಇದೆ, ನೀ ಎದ್ದು ಹೋಗು, ನಾ ಒಳಗೆ ಹೋಗಿ ಬಲಿ ತಗೋತೇನೆ ಅಂತ. ಇಷ್ಟು ಹೇಳಿದ ಕೂಡಲೇ ನನ್ನನ್ನೇ ಇಲ್ಲಿ ಬಲಿ ತಗೋತಾನೋ ಅಂತ ಇವನಿಗೆ ಗಾಬರಿ ಆಯಿತು. ಆ ಚೀಲ ತಲೆಯಲ್ಲಿ ಇಟ್ಕೊಂಡು ಮಲ್ಕೊಂಡಿದ್ದ ತಲೆ ಬುಡದಲ್ಲಿ, ಆ ಚೀಲ ತೆಗೆದ ಅವನ ಮೇಲೆ ಬಿಸಾಡಿಬಿಟ್ಟ. ಏನೋ ಕಲ್ಗಿಲ್ಲಿದ್ದರೆ ಅದನ್ನೇ ಹಾಕ್ತಿದ್ನೋ ಏನೋ, ಚೀಲ ಇತ್ತು, ಚೀಲ ಬಿಸಾಡಿದ. ಬಿಸಾಡಿದ ಕೂಡಲೇ ಅವನಿಗೆ ಬೆಂಕಿ ಹತ್ತಿತಂತೆ. ಆ ಜೀವನಿಗೆ ಬೆಂಕಿ ಹತ್ತಿತ್ತು. ವಿಲಿ ವಿಲಿ ಒದ್ದಾಡ್ತಿದ್ದಾನೆ, ಕೂಕೋತಾ ಇದ್ದಾನೆ. ಒಳಗಡೆಯಿಂದ ಗಲಾಟೆಗೆ ಎಚ್ಚರಿಕೆಯಾಗಿ ದೇಸಾಯಿ ಎಲ್ಲರೂ ಬಂದರು. ಬಂದರೆ ಅವನು ಬೆಂಕಿ ಹತ್ತಿ ಒದ್ದಾಡ್ತಿದ್ದಾನೆ, ಇವನು ದೂರ ನಿಂತು ಬಿಟ್ಟಿದ್ದಾನೆ ಹುಡುಗ. ಕೊನೆ ಕೇಳಿದ್ರು ಅವ್ರು, ಯಾರೋ ನೀನು, ಅವನು ಯಾರು, ಯಾಕೆ ಬೆಂಕಿ ಹತ್ತಿದೆ, ನೀ ಯಾರು, ನೀ ಯಾರು ಅಂದ್ಕೊಳ್ಳೆ ನಾನು ರಾಘವೇಂದ್ರ ಸ್ವಾಮಿಗಳ ಶಿಷ್ಯ ಅನ್ನಂತ. ರಾಯರ ಶಿಷ್ಯ ನಾನು. ಇರಲಿ, ಅವನಿಗೇನು ಮಾಡಿದಿ? ಏನೂ ಮಾಡಿಲ್ಲ, ಅವನು ನಾನು ಪಿಶಾಚಿ ಅಂತ ಹೇಳ್ಕೊಂಡ, ನಿಮ್ಮಗನ ಬಲಿ ತಗೊಳ್ಳಿಕ್ಕೆ ಬಂದಿದ್ದೀನಿ ಅಂದ, ಹೆದರಿಕೆ ಆಯಿತು, ಚೀಲ ಬಿಸಾಡಿಬಿಟ್ಟೆ, ಅವನಿಗೆ ಬೆಂಕಿ ಹತ್ತಿತು ಅಂತ. ಆಗ ದೇಸಾಯಿ ಕೇಳಿದ್ನಂತೆ, ನಿನ್ನ ಚೀಲದಲ್ಲಿ ಬಾಂಬ್ ಇಟ್ಕೊಂಡಿದ್ದೀಯೇನೋ ಅಂತಂದ. ಚೀಲ ಬಿಸಾಡಿದ ಕೂಡಲೇ ಬೆಂಕಿ ಹತ್ತಬೇಕಾದ್ರೆ ಏನಾದರೂ ಬಾಂಬ್ ಗಿಂಬ್ ಇಟ್ಕೊಂಡಿದ್ದೆ. ರಾಯರ ಶಿಷ್ಯ ನನ್ನಲ್ಲಿ ಎಲ್ಲಿ ಬರಬೇಕು ಬಾಂಬು ಅಂದ ಅವನು. ರಾಘವೇಂದ್ರ ಸ್ವಾಮಿಗಳ ಶಿಷ್ಯ, ಬಾಂಬ್ ಗಿಂಬ ಆ ವ್ಯವಹಾರವೇ ಇಲ್ಲ, ಮತ್ತೆ ಯಾಕೆ ಬೆಂಕಿ ಹತ್ತಿತ್ತು, ಜಪ್ತಿ ಮಾಡ್ರು ಅಂತಂದ ತನ್ನ ಶಿಷ್ಯರಿಗೆ. ಅವರೆಲ್ಲ ದೇಸಾಯಿ ಕಡೆಯವರು ಬಂದು ಚೀಲ ಜಪ್ತಿ ಮಾಡಿ, ಏನಿರ್ತದೆ ಆ ಚೀಲದಲ್ಲಿ? ಎರಡು ಮಡಿ ಪಂಚೆ, ಊಟಕ್ಕೊಂದು ಮಡಿ ಅಷ್ಟೇ, ಇನ್ನೇನಿರ್ತದೆ? ರಾಯರ ಶಿಷ್ಯರು ಎರಡು ಮಡಿ ಪಂಚೆ, ಒಂದು ಮಡಿ ಸಿಕ್ತು. ಕೊನೆಗೆ ನೋಡಿದ್ರೆ ಒಂದು ಸಣ್ಣ ಹಿತ್ತಾಳಿ ಡಬ್ಬಿ.
ಹೇಳಿದರು, ದೇಸಾಯರೇ ಏನೋ ಡಬ್ಬಿ ಇದೆ ಇದರಲ್ಲಿ, ಏನಿದೆ ತೆಗೆದು ನೋಡಿ. ಏನೋ ಮಣ್ಣಿದೆ. ಕೇಳಿದೆ, ಏನೋ ಇದು ಡಬ್ಬಿ? ಇದ ನಮ್ಮ ಗುರುಗಳದ್ದು ಪಾದದ ಮೃತ್ತಿಕೆ ಅಂತಂದ. ನಮ್ಮ ಗುರುಗಳು ಪಾದ ಮೃತ್ತಿಕೆ ಅದು. ನಾನು ಮದುವೆಗೆ ಹೊರಟಿದ್ದೆ, ಏನಾದರೂ ಕೊಡ್ತೀನಿ ಕೊಡ್ತೀನಿ ಅಂತ ಬಲವಂತ ಮಾಡಿದರು. ಏನೂ ಬೇಡ, ನಿಮ್ಮ ಪಾದದ ಮೃತ್ತಿಕೆ ಕೊಡಿ ಅಂದೆ. ಆ ಮೃತ್ತಿಕೆ ತೊಗೊಂಡು ಬಂದಿದ್ದೀನಿ. ಆಗ ಅರ್ಥ ಆಯಿತು, ರಾಘವೇಂದ್ರ ಸ್ವಾಮಿಗಳ ಪಾದದ ಮೃತ್ತಿಕೆಗೆ ಇಷ್ಟು ಮಹಿಮೆ ಇದೆ. ಆ ಮೃತ್ತಿಕೆ ಇರೋದು ಡಬ್ಬಿಯಲ್ಲಿ, ಆ ಡಬ್ಬಿ ಚೀಲದಲ್ಲಿ. ಅವನಿಗೆ ಆ ಚೀಲ ತಾಗಿದ್ದಷ್ಟೇ, ಅಷ್ಟಕ್ಕೆ ಬೆಂಕಿ ಹತ್ತಿದೆ. ಇನ್ನು ಡಬ್ಬಿ ಗಿಬ್ಬಿ ತಾಗಿದ್ರೆ ಏನಾಗ್ತಿತ್ತು? ಆ ಚೀಲ ತಾಗಿದ್ದಕ್ಕೆ ಸ್ಪರ್ಶಿದ್ದಕ್ಕೇನೆ ಆ ಬೆಂಕಿ ಹತ್ತಿಬಿಟ್ಟಿತ್ತು. ಆಗ ದೇಸಾಯಿಗೆ ಅರ್ಥ ಆಯಿತು ರಾಯರ ಪಾದದ ಮೃತ್ತಿಕೆಗೆ ಎಷ್ಟು ಮಹಿಮೆ ಇದೆ ಅಂತ. ಅವರ ಹಿಂದಿನವರು ವ್ಯಾಸರಾಜರು, ಅವರ ಮೃತ್ತಿಕೆಗೂ ಕೂಡ ಅದೇ ಮಹಿಮೆ. ಯನ್ಮೃತ್ತಿಕಾ ದರ್ಶನ ಮಾತ್ರ ಭೀತಃ, ಆ ಮೃತ್ತಿಕಾ ದರ್ಶನ ಮಾಡಿದರೆ ಸಾಕಂತೆ, ಸ್ಪರ್ಶ ಬೇಡ, ದರ್ಶನ ಮಾಡಿದರೆ ಸಾಕು. ಭೀತಃ ಕ್ವಚಿತ್ ಪಿಶಾಚ ತದನುವ್ರತೇಭ್ಯ, ಪಿಶಾಚಿ ಓಡಿ ಹೋಯ್ತಂತೆ ಅಂತ. ಆಮೇಲೆ ಆ ಪಿಶಾಚಿ ಸತ್ತೋಯ್ತು, ಮೃತ್ತಿಕಾ ಸ್ಪರ್ಶದಿಂದ ಸತ್ತೋಯ್ತು. ಆಮೇಲೆ ಆ ದೇಸಾಯಿ ರಾಯರ ಶಿಷ್ಯನ ಒಳಗೆ ಕರೆದಂತೆ, ಹೊರಗ್ಯಾಕೆ ಮಲ್ಕೊಂಡಿದ್ಯೋ, ಇವತ್ತು ನನ್ನ ಮಗ ಉಳ್ದ, ಬಾ ಒಳಗೆ ಬಾ ಅಂತ ಒಳಗಡೆ ಮಲಗಿಸಿ ಕರೆಸಿ ಒಳಗಡೆ ಮಲಗಿಸ್ಕೊಂಡ. ಮರುದಿವಸ ಅವನು ಹೋಗುವಾಗ 10,000 ರೂಪಾಯಿ ಕೊಟ್ಟು ಕಳಿಸಿದ್ನಂತೆ. ಇವನು ಅಂದ್ಕೊಂಡ, ನಾನು ಗುರುಗಳು ಕೊಡ್ತೀನಿ ಕೊಡ್ತೀನಿ ಅಂದಾಗ ಹಣ ಕೊಡ್ರಿ ಅಂದರೆ ಒಂದು 500 ರೂಪಾಯಿ ಕೊಡ್ತಿದ್ರೋ ಏನೋ, ಈ ಮೃತ್ತಿಕೆ ಕೇಳಿದ್ದಕ್ಕೆ 10,000 ರೂಪಾಯಿ ಸಿಕ್ತು ಅಂತ ಅವನು ಅಂದ್ಕೊಂಡ. ಇಲ್ದಿದ್ರೆ ಗುರುಗಳು ಅಷ್ಟೇ ಕೊಡ್ತಿದ್ರು ಪಾಪ, ಅದಕ್ಕೆ ಬೇಡ ಇನ್ನೊಂದು ಸ್ವಲ್ಪ ಜಾಸ್ತಿ. ಆಗಿನ ಕಾಲಕ್ಕೆ ಅದಕ್ಕೆ ಬೆಲೆ ಇದೆ ಅಂತ ಇಟ್ಕೊಳ್ಳಿ. ಅವನು 10,000 ಕೊಟ್ಟ. ಹಾಗೆ ವ್ಯಾಸರಾಜರ ಮೃತ್ತಿಕೆ ಅಂತಂದರೆ ದತ್ವಾ ಧನಂ ವಂಚಿತಮಾಪ್ಯತಸ್ಯ ತೈರ್ವಾಜಿತೋ ಯಾದಚಿರೇಣ ಮುಕ್ತಿಂ ಯತ್ಕೌಶಿಕಾನಾಸಿಕ ಮುಕ್ತ ಜಲಾತ್ ನಿಶಂಕಿತಾನ್ ನರಾನ್ ವ್ಯಾಘ್ರೋ ಮಹಾನಪಿ ಸ್ಪೃಷ್ಟುಂ ನಾಶಕತ್ತಮಿಹಾಶ್ರಯೇ. ಇನ್ನೊಂದು ಕಡೆ.